ಸ್ನೇಹಿತರೆ, ನಾವು ಮನೆಯಲ್ಲಿ ಥರ್ಮಸ್ ಫ್ಲಾಸ್ಕ್ಗಳನ್ನು ಯೂಸ್ ಮಾಡ್ತೇವೆ. ಅಂದರೆ ಫ್ಲಾಸ್ಕ್ ಒಳಗಡೆ ಗ್ಲಾಸ್ ಎಲ್ಲ ಇರುತ್ತಲ್ವ, ಅಂಥ ಫ್ಲಾಸ್ಕ್ಗಳನ್ನು ಯೂಸ್ ಮಾಡ್ತೇವೆ. ಯೂಸ್ ಮಾಡ್ತಾ ಮಾಡ್ತಾ ಬಾಟಲ್ಗಳಿಂದ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ನಾವು ಸೋಪ್ ಹಚ್ಬಿಟ್ಟು ಅಥವಾ ಲಿಕ್ವಿಡ್ ಸೋಪ್ ಹಚ್ಬಿಟ್ಟು ಅದನ್ನು ಕ್ಲೀನ್ ಮಾಡಿದಾಗ ಸೋಪಿನ ಸ್ಮೆಲ್ಲೇ ನೀರಿಗೆ ಬರ್ತಾ ಇರುತ್ತೆ. ಹಾಗಾಗಿ ಫ್ಲಾಸ್ಕ್ಗಳನ್ನು ಕ್ಲೀನ್ ಮಾಡಲಿಕ್ಕೆ ಒಂದೊಳ್ಳೆ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಗಾಜಿನ ಬಾಟಲ್ ಆಗಿರ್ಬೋದು, ಪಿಂಗಾಣಿ ಪಾತ್ರೆಗಳಾಗಿರ್ಬೋದು ಅಥವಾ ಟೀ ಕಪ್ಪಿನ ಪಾತ್ರೆಗಳಾಗಿರ್ಬೋದು, ಅಂತಹ ಪಾತ್ರೆಗಳನ್ನು ಯೂಸ್ ಮಾಡ್ತಾ ಮಾಡ್ತಾ ಟೀ ಹಾಗೂ ಕಾಫಿಯ ಕಲೆಗಳು ಆ ಪಾತ್ರೆಗೆ ಬರುತ್ತೆ. ಅವುಗಳನ್ನು ನಾವು ಕ್ಲೀನ್ ಮಾಡಿದ್ರು ಸಹ ಸರಿಯಾಗಿ ಕ್ಲೀನ್ ಆಗಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅಂತಹ ಪಾತ್ರೆಗಳಿಗೆ ಹೇಗೆ ಶೈನಿಂಗನ್ನು ತರಿಸ್ಬಿಟ್ಟು ಕಲೆಗಳನ್ನು ತೆಗೆಯೋದು ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಟಿಪ್ಸ್ಗಳ ಮೂಲಕ ತಿಳ್ಕೊಳ್ಳೋಣ. ಥರ್ಮಾಸ್ ಫ್ಲಾಸ್ಕ್ ಹಾಗೂ ಗಾಜಿನ ಬಾಟಲ್ಗಳನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ಮೊದಲು ನೋಡೋಣ. ಮೊಟ್ಟೆಯ ಸಿಪ್ಪೆ ಅಥವಾ ಮೊಟ್ಟೆಯ ಕವರು ವೇಸ್ಟ್ ಅಂತ ಬಿಸಾಡ್ತೀರಾ, ಅವು ಕ್ಲೀನಿಂಗಲ್ಲಿ ಭಾಳನೇ ಹೆಲ್ಪ್ ಮಾಡುತ್ತೆ ನಮಗೆ. ಸೊ ಈ ಮೊಟ್ಟೆಯನ್ನು ಯೂಸ್ ಮಾಡಿದಾಗ ಅದರ ಕವರ್ ಏನಿರುತ್ತೆ, ಸಿಪ್ಪೆ ಏನಿರುತ್ತೆ, ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಒಣಗಿಸ್ಕೊಳ್ಳಿ. ಹಾಗೆ ಇದನ್ನು ನೀವು ಚೆನ್ನಾಗಿ ಕ್ರಷ್ ಮಾಡಬೇಕಾಗತ್ತೆ. ರಾತ್ರಿ ಮೊಟ್ಟೆ ಸಿಪ್ಪೆಗಳನ್ನು ಕ್ಲೀನ್ ಮಾಡಿ ಇಟ್ಟರೆ ಬೆಳಿಗ್ಗೆ ಆಗೋಷ್ಟರಲ್ಲೇ ಚೆನ್ನಾಗಿ ಒಣಗಿರುತ್ತೆ. ಈ ಸಿಪ್ಪೆಗಳನ್ನು ಚೆನ್ನಾಗಿ ಕ್ರಷ್ ಮಾಡಿಬಿಟ್ಟು ಬಾಟಲಲ್ಲಿ ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ವಿನೆಗರನ್ನು ಸೇರಿಸ್ಕೋಬೇಕಾಗತ್ತೆ. ಎರಡು ಮೂರು ಚಮಚದಷ್ಟು ವಿನೆಗರನ್ನು ಹಾಕ್ಕೊಳ್ಳಿ. ಹಾಗೆ ಉಗುರು ಬೆಚ್ಚಗಾಗಿರುವಂತಹ ನೀರನ್ನು ಹಾಕ್ಕೊಳ್ಳಿ. ಅರ್ಧದಷ್ಟು ಫ್ಲಾಸ್ಕನ್ನು ತುಂಬಿಕೊಳ್ಳಿ. ಬಾಟಲನ್ನು ಸ್ವಲ್ಪ ಶೇಕ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಹಾಗೆ ಬಿಡಿ. ಹತ್ತು ನಿಮಿಷ ಆದ ನಂತರ ನಾರ್ಮಲಾಗಿ ನೀವು ನೀರು ಹಾಕಿಬಿಟ್ಟು ಕ್ಲೀನ್ ಮಾಡ್ಕೊಳ್ಬೋದು. ಸೊ ಇದರಿಂದ ನಿಮ್ಮ ಬಾಟಲಲ್ಲಿ ಯಾವುದೇ ರೀತಿಯ ಕೆಟ್ಟ ಸ್ಮೆಲ್ ಇದ್ದರೂ ಕೂಡ ಹೋಗುತ್ತೆ ಹಾಗೂ ಫ್ರೆಶ್ ಆಗುತ್ತೆ ನಿಮ್ಮ ಬಾಟಲು. ಮತ್ತು ಮೊಟ್ಟೆ ಸಿಪ್ಪೆಯನ್ನು ಯೂಸ್ ಮಾಡಿದರೆ ಮೊಟ್ಟೆ ಸ್ಮೆಲ್ ಬರುತ್ತೇನೋ ಅಂತ ನೀವು ಅನ್ಕೋಬೋದು. ಮೊಟ್ಟೆ ಸ್ಮೆಲ್ಲು ಏನು ಬರೋದಿಲ್ಲ. ಆದರೆ ಮೊಟ್ಟೆಯ ಸಿಪ್ಪೆಗಳನ್ನು ಮೊದಲೇ ನೀವು ಚೆನ್ನಾಗಿ ತೊಳೆದಿರ್ಬೇಕು. ಈ ಶೇಕ್ ಮಾಡ್ತಾ ಇರಬೇಕಾದ್ರೆ ನೊರೆ ನೊರೆ ಥರ ಬರುತ್ತೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದರಿಂದಲೇ ಇದು ಕ್ಲೀನ್ ಆಗುತ್ತೆ. ಸೊ ಈವನ್ ನೀವು ಇದನ್ನು ಗ್ಲಾಸಿನ ಯಾವುದೇ ಐಟಮ್ಗಳನ್ನು ಕ್ಲೀನ್ ಮಾಡಲಿಕ್ಕೂ ಸಹ ಬಳಕೆ ಮಾಡ್ಕೊಳ್ಬೋದು. ಗ್ಲಾಸ್ ಬಾಟಲ್ ಆಗಿರ್ಬೋದು, ಗ್ಲಾಸ್ ಜಾರ್ ಆಗಿರ್ಬೋದು, ಯಾವುದನ್ನು ಕೂಡ ಕ್ಲೀನ್ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಮತ್ತು ನೀವು ಸೋಪ್ ಹಾಕುವಂಥ ಅವಶ್ಯಕತೆ ಇಲ್ಲ, ಬರೀ ನೀರಿನಿಂದ ವಾಶ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಹಾಗೆ ಇದರಲ್ಲಿರುವಂತಹ ಸ್ಮೆಲ್ ಕೂಡ ಹೋಗಿದೆ. ಪಿಂಗಾಣಿ ಪಾತ್ರೆಗಳನ್ನು ಹಾಗೂ ಸಿರಾಮಿಕ್ ಪಾತ್ರೆಗಳನ್ನು ಕ್ಲೀನ್ ಮಾಡಲಿಕ್ಕೆ ಹಾಗೂ ಅದರಲ್ಲಿ ಹೊಳಪನ್ನು ತರಿಸಲಿಕ್ಕೆ ನೀವು ಪಾತ್ರೆಯಲ್ಲಿ ಸ್ವಲ್ಪ ನೀರು ತಗೊಂಡು ಅದರಲ್ಲಿ ಬಾರೆಕ್ಸ್ ಪೌಡರನ್ನು ಹಾಕ್ಕೊಳ್ಳಿ. ಬಾರೆಕ್ಸ್ ಪೌಡರು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ ಅಥವಾ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ. ಬಹಳಷ್ಟು ಕ್ಲೀನಿಂಗಲ್ಲಿ ಈ ಬಾರೆಕ್ಸ್ ಪೌಡರು ಯೂಸ್ ಆಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ಬಾರೆಕ್ಸ್ ಪೌಡರನ್ನು ಹೇಗೆ ಯೂಸ್ ಮಾಡಬೇಕು ಅಂತ ತಿಳಿಸ್ತೀನಿ. ಸೊ ಪಿಂಗಾಣಿ ಪಾತ್ರೆಗಳನ್ನು ಅಥವಾ ಸಿರಾಮಿಕ್ ಪಾತ್ರೆಗಳನ್ನು ಈ ನೀರಿನಲ್ಲಿ ಸ್ವಲ್ಪ ಹೊತ್ತು ಅದ್ದಿ ಇಡಿ. ಸೊ ಇದರಲ್ಲಿ ಜಿಡ್ಡಾಗಿದ್ದರೆ ಅಥವಾ ತುಂಬಾ ಹಳೆಯ ಕಲೆ ಇದ್ದರೂ ಕೂಡ ಕ್ಲೀನ್ ಆಗುತ್ತೆ. ಸ್ವಲ್ಪ ನೀವು ಕೈಯಿಂದಲೇ ತಿಕ್ಕಿದ್ರೂ ಸಹ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆ ಪಾತ್ರೆಗಳಲ್ಲಿ ಒಳ್ಳೆಯ ಶೈನಿಂಗ್ ಕೂಡ ಬರುತ್ತೆ. ನೀವು ಒಂದ್ಸರಿ ಈ ಟಿಪ್ಪನ್ನು ಫಾಲೋ ಮಾಡ್ಬೋದು, ಟ್ರೈ ಮಾಡ್ಬೋದು. ನೋಡಿ, ಕೈಯಿಂದಲೇ ನಾನು ಸ್ವಲ್ಪ ಉಜ್ಜಿದ ತಕ್ಷಣ ಇದರಲ್ಲಿರುವಂತಹ ಕೊಳೆ ಎಲ್ಲ ಹೋಗಿದೆ. ಹಾಗೆ ಒಳ್ಳೆಯ ಶೈನಿಂಗ್ ಕೂಡ ಇದರಿಂದ ಬರುತ್ತೆ. ಸೊ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಪಿಂಗಾಣಿ ಪಾತ್ರೆಗಳನ್ನು ಅಥವಾ ಸಿರಾಮಿಕ್ ಪಾತ್ರೆಗಳನ್ನು ಇದೇ ರೀತಿಯಾಗಿ ನೀವು ಕ್ಲೀನ್ ಮಾಡಿಬಿಟ್ಟು ಹೊಸದಾಗಿ ಅದಕ್ಕೆ ಶೈನಿಂಗನ್ನು ಕೊಡ್ಬೋದು. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆದಷ್ಟು ಈ ವಿಡಿಯೋವನ್ನು. ಹಾಗೆ ಇನ್ನೂವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.